Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ Shruthi niranjan. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ವ್ಲಾಗ್ನ ನಾನು ಈ ಜಾಗದಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿನ್ನೆಯಿಂದ ಯಾವುದೇ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡಿಲ್ಲ. ಯಾವ ಪ್ಲೇಸಿಂದ ಮಾಡ್ತಾಯಿದ್ದೀನಿ ಅಂದರೆ ನಾನು ಮಂತ್ರಾಲಯದಲ್ಲಿದ್ದೀನಿ. ಸೊ ಹಾಗಾಗಿ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಂದನೇ ಮಾಡೋಣ ಅಂತ ವೀಡಿಯೋ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮು ನಾನೆಲ್ಲ ತೋರಿಸಿದ್ದೆಲ್ಲ, ಹೊರಟಿದ್ದೆಲ್ಲ. ಸೊ 5 ಮಂತ್ಸ್ ಆಗಿತ್ತು ಅನ್ಸುತ್ತೆ. 5 ಮಂತ್ಸ್ ಬ್ಯಾಕ್ ನಾವು ಬಂದಿದ್ದು ಇಲ್ಲಿಗೆ. ಮತ್ತೆ ಈ ಸರಿ ಬಂದಿದ್ದೀವಿ. ಹರಕೆ ಇತ್ತು, ತೀರ್ಸೋದಕ್ಕೆ ಬಂದಿದ್ದೀವಿ. ಮುಡುಪು ಕಟ್ಕೊಂಡಿದ್ದೆ. ಸೊ ಅದನ್ನು ಹರ್ಪಿಸ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ. ಅಂದ್ಕೊಂಡಿದ್ದ ಕೆಲಸ ಆಗಿದೆ. ಸೊ ಹಾಗಾಗಿ ದೇವ್ರಿಗೆ ಅದನ್ನು ಅರ್ಪಿಸ್ಬಿಟ್ಟು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಆ್ಯಕ್ಚುಲಿ ನಿನ್ನೆನೇ ಬರಬೇಕಿತ್ತು ನಾವು. ಟ್ರೈನ್ ಟಿಕೆಟು ಎಲ್ಲ ಬುಕ್ಕಿಂಗು ಯಾವುದೂ ಸಿಕ್ಕಿರಲಿಲ್ಲ. ಸೊ ಅಟ್ಲೀಸ್ಟ್ ಇವತ್ತಾರು ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಏಕೆಂದರೆ ನೆಕ್ಸ್ಟ್ ಟೈಮೆಲ್ಲ ವರ್ಕಲ್ಲಿ ಬ್ಯುಸಿ ಆಗಿಬಿಡ್ತೀವಿ, ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ. ನಾನು, ನಮ್ಮ ಯಜಮಾನ್ರು, ಪಾಪು, ನಮ್ಮಮ್ಮ, ಇಷ್ಟೇ ಜನ ಬಂದಿರೋದು. ಸೊ ಖುಷಿ ಆಗ್ತಿದೆ. ಸೊ ಅದಕ್ಕೆ ಮಂತ್ರಾಲಯದಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ವೀಡಿಯೋನ ಎಲ್ಲೂ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ಇಲ್ಲಿಂದನೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ ಅಂತ ನಾನು ಬಯಸ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟು ಮಂತ್ರಾಲಯಕ್ಕೆ ಅಲ್ಲಿ ದೇವಸ್ಥಾನ ಹತ್ರ ಹೋದ್ಮೇಲೆ ಎಲ್ಲ ಏನೇನು ಮಾಡ್ತೀವಿ ಎಲ್ಲ ಪ್ರತಿಯೊಂದೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗ ಸದ್ಯಕ್ಕೆ ರೂಮಲ್ಲಿದ್ವಿ. ಸೊ ರೂಮು ಲಾಸ್ಟ್ ಟೈಮ್ ಬಂದಾಗ ನಾವು ಬುಕ್ಕಿಂಗ್ ಮಾಡ್ಕೊಂಡು ಬಂದಿರಲಿಲ್ಲ, ಬಟ್ ಈ ಸರಿ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿಕೊಂಡು ಸೊ ಇಲ್ಲಿ ಬಂದಿದ್ದೀವಿ. ಲಗೇಜ್ ಎಲ್ಲ ಇಡೋದಕ್ಕೆ ರೆಡಿ ಆಗ್ತಾ ಇದ್ದೀವಿ ನಾವು. ಸೊ ರೆಡಿಯಾಗಿ ಹೊರಡಬೇಕು. ಅಮ್ಮ ಇವಾಗ ಬರ್ತಾ ಇದ್ದಾರೆ. ಸೊ ನಾನು ಇವಾಗ ರೆಡಿ ಆಗಿದ್ದೀವಿ. ಲಾಸ್ಟ್ ಟೈಮ್ ನಾನು ಡ್ರೆಸ್ ಹಾಕ್ಕೊಂಡಿದ್ದೆ. ಸೊ ಹಾಗಾಗಿ ಈ ಸಾರಿ ಸ್ಯಾರಿ ಹಾಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡೇನೆ. ಸೊ ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದೀವಿ. ಸೊ ನೆಕ್ಸ್ಟ್ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೂ ರಾಯರ ದರ್ಶನನ ಮಾಡಿಸ್ತೀನಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಸೊ ಇವಾಗ ರೂಮಿಂದ ಹೊರಟ್ವಿ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು. 10:30 ಏನೋ ಆಗಿತ್ತು ಅಂತ ಅನಿಸುತ್ತೆ. ಏಕೆಂದರೆ ನಾವು ನಾರ್ಮಲ್ ಡೇಸಲ್ಲಿ ಹೋಗಿರೋದ್ರಿಂದ ಜನ ಏನು ರಶ್ ಇರಲ್ಲ. ಆ್ಯಕ್ಚುಲಿ ಗುರುವಾರ ಬರೋ ಪ್ಲ್ಯಾನ್ ಇದ್ದಿದ್ದರಿಂದ ಅವತ್ತೇನಾದ್ರು ಬಂದಿದ್ದರೆ ದರ್ಶನ ಸ್ವಲ್ಪ ಆಗ್ತಿರಲಿಲ್ಲ. ಯಾಕೆಂದರೆ ಏಕಾದಶಿ ದಿನ ಅಲಂಕಾರ ಏನು ಮಾಡಲ್ವಂತೆ ದೇವರಿಗೆ. ಸೊ ಹಾಗಾಗಿ ದೇವರನ್ನೇ ಮಾರನೇ ದಿನ ಬಾ ಅಂತ ಕರ್ಸ್ಕೊಂಡ್ರು ಅಂತ ಅನಿಸುತ್ತೆ. ಟಿಕೆಟ್ ಸಿಕ್ಕಿರಲಿಲ್ಲ ನಮಗೆ. ಸೊ ಹಾಗಾಗಿ ಖುಷಿ ಆಯಿತು ಅದು ವಿಷಯ ಕೇಳಿ ನಮಗೆ. ಸೊ ಈಗ ದೇವಸ್ಥಾನದ ಹತ್ರ ಬಂದ್ವಿ. ಇವಾಗ ಬಿಸಿಲಿರೋ ಕಾರಣ ಈ ಥರ ಅಲ್ಲಲ್ಲೇ ಅಲ್ಲಲ್ಲೇ ಟೆಂಟ್ಗಳ ಥರ ಹಾಕಿದ್ದಾರೆ. ಬಿಸಿಲಲ್ಲಿ ನಡ್ಕೊಂಬರೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಆ ಥರ ಗರಿಗಳನ್ನೆಲ್ಲ ಕಟ್ಟಿದ್ದಾರೆ ನೆರಳಲ್ಲಿ ಬರೋದಕ್ಕೆ ಅಂತ ಹೇಳ್ಬಿಟ್ಟು. ಬಿಸಿಲು ಹೆವಿ. ನಾವು ಲಾಸ್ಟ್ ಟೈಮ್ ಬಂದಾಗ ಈ ಥರ ಏನೂ ಇರಲಿಲ್ಲ. ಯಾಕೆಂದರೆ ನಾವು ಲಾಸ್ಟ್ ಟೈಮ್ ಬಂದಾಗ ಬೇಸಿಗೆ ಏನು ಇರಲಿಲ್ಲ ಅಲ್ಲ, ನವೆಂಬರ್ ಟೈಮಲ್ಲೇನೋ ಬಂದಿದ್ದು ನಾವು. ಸೊ ಹಾಗಾಗಿ ಈ ಟೈಮ್ ಹೆವಿ ಬಿಸಿಲಿತ್ತು. ಅಲ್ಲಲ್ಲೇ ಕುತ್ಕೊಂಡಿದ್ದಾರೆ ಕೆಲವ್ರು, ಅಲ್ಲೇ ಮಲ್ಕೊಳ್ಳೋರು, ನೈಟ್ ಮಲ್ಕೊಳ್ಳೋರು ಇರ್ತಾರೆ. ಸೊ ಅವ್ರಿಗಾಗಿ ಅಂತಲೇ ಇದನ್ನೆಲ್ಲ ರೆಡಿ ಮಾಡಿದ್ದಾರೆ. ಫುಲ್ಲು ಆ ಕಡೆ ಈ ಕಡೆ ಎರಡೂ ಸೈಡ್ ಕೂಡ ಆಮೇಲೆ ನಡ್ಕೊಂಬರೋರಿಗೆಲ್ಲ ಈಸಿ ಆಗಲಿ ಅಂತ ಈ ಥರ ಎಲ್ಲ ರೆಡಿ ಮಾಡಿದರು.
ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ ನಾವು. ತುಂಬ ಚೆನ್ನಾಗಾಯಿತು. ಒಳಗಡೆ ಹೆಂಗೂ ವೀಡಿಯೋ ಅಲೋ ಇಲ್ವಲ್ಲ, ಸೊ ಹಾಗಾಗಿ ಒಳಗಡೆ ಏನೂ ಮಾಡ್ಕೊಂಡಿಲ್ಲ ನಾನು. ಸೊ ಹೊರಗಡೆ ಬಂದ್ವಿ. ದರ್ಶನ ಬೇಗ ಬೇಗ ಆಗಿಬಿಡತ್ತೆ. ನಾರ್ಮಲ್ ಡೇಸಲ್ಲಿ ಹೋದರೂ ಹಾಗೇನೆ, ಎಷ್ಟೇ ಜನ ಕ್ಯೂ ಸಿಸ್ಟಮ್ ಇದ್ರೂ ಬೇಗ ಬೇಗ ದರ್ಶನ ಆಗಿಬಿಡತ್ತೆ, ಬಂದ್ಬಿಡ್ಬೋದು. ಅದು ಮಂತ್ರಾಲಯದಲ್ಲಿ ಮಾತ್ರ ಅನಿಸುತ್ತೆ. ಬೇರೆ ಕಡೆ ಹೋದರೆ ಎಷ್ಟೋ ಗಂಟೆಗಟ್ಟಲೆ ಕ್ಯೂ ನಿಂತಿರ್ತೀವಿ. ಇಲ್ಲಿ ನಾವು ಲಾಸ್ಟ್ ಟೈಮ್ ಹೋದಾಗೂ ಕ್ಯೂನಲ್ಲಿ ಏನು ವೆಯ್ಟ್ ಮಾಡಲಿಲ್ಲ, ಈ ಸರಿನೂ ವೆಯ್ಟ್ ಮಾಡಲಿಲ್ಲ. ತುಂಬ ಚೆನ್ನಾಗಾಯಿತು ದರ್ಶನ ಎಲ್ಲ. ಬಟ್ ತುಂಬ ಸೆಕೆ ಆಗ್ತಿತ್ತು ಒಳಗಡೆ. ಸ್ವಲ್ಪ ಆಚೆ ಬಂದಮೇಲೆ ದೊಡ್ಡ ದೊಡ್ಡ ಫ್ಯಾನ್ಗಳು ಹಾಕಿದಾರಲ್ಲ, ಸೊ ಹಾಗಾಗಿ ಸ್ವಲ್ಪ ತಂಪಾಗ್ತಿತ್ತು. ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಅಲ್ಲೇ ಕುತ್ಕೊಂಡ್ವಿ. ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು, ನನಗಂತೂ ಖುಷಿ ಆಯಿತು. ಯಾವಾಗ ಬಂದ್ರೂ ಅದು ಏನೋ ಒಂಥರ, ಈಗ ದೇವ್ರ ಹತ್ರ ನಾವೇನಾದ್ರು ಕೇಳ್ಕೊಬೇಕು ಅಂತ ಹೋಗ್ತಿರ್ತೀವಿ, ಬಟ್ ಅಲ್ಲಿ ಕೇಳಬೇಕು ಅಂತ ಮನಸ್ಸೇ ಬರಲ್ಲ, ದೇವ್ರು ನೋಡಿಕೊಂಡೇ ಕಳೆದೋಗ್ಬಿಟ್ಟಿರ್ತೀವಿ ನಾವು. ಸೊ ತುಂಬ ಜನ ಇದ್ದರು. ನಾರ್ಮಲ್ ಡೇಸಲ್ಲೂ ಜನ ಇದ್ದೇ ಇರ್ತಾರೆ ಮಂತ್ರಾಲಯದಲ್ಲಿ, ಇಂಥ ದಿನ ಜನ ಇರಲ್ಲ ಅಂತಲೇ ಇಲ್ಲ. ಹೇಗಿದ್ರು ಇವಾಗೆಲ್ಲ ಬೇಸಿಗೆ ರಜೆ ಇದೆಯಲ್ಲ, ಸೊ ಆಬ್ವಿಯಸ್ಲಿ ಜನ ಇದ್ದೇ ಇರ್ತಾರೆ ಅಲ್ಲೆಲ್ಲ. ಸೊ ಇವಾಗ ಹೊರಗಡೆ ಹೊರಡ್ತಾ ಇದ್ದೀವಿ. ತಿಂಡಿನ ನಾವು ಹೋಟ್ಲಲ್ಲೇ ಮಾಡ್ಕೊಂಡ್ವಿ, ಏಕೆಂದರೆ ಊಟಕ್ಕೆ ತುಂಬ ಕ್ಯೂ ಇತ್ತು ಮತ್ತು ಇನ್ನೂ ಓಪನ್ ಕೂಡ ಮಾಡಿರಲಿಲ್ಲ. ಸೊ ಲೇಟ್ ಆಗಿಬಿಡತ್ತೆ ಅನ್ನೋ ಕಾರಣಕ್ಕೆ ಅಲ್ಲಿ ನಿಂತ್ಕೊಂಡು, ಏಕೆಂದರೆ ಹೊಟ್ಟೆ ಹಸಿವು ತುಂಬ ಹಸ್ವಾಗ್ತಿತ್ತು. ಇನ್ನು ಅಲ್ಲಿ ನಿಂತು ಅವ್ರು ಡೋರ್ ಓಪನ್ ಮಾಡಿ ಊಟ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಸೊ ಹಾಗಾಗಿ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಒಂದು 5 ಪ್ಲೇಸಿಗೆ ಸುತ್ತಾಡೋಕೆ ಕರ್ಕೊಂಡು ಹೋಗ್ತಾರೆ. ಒಬ್ಬರಿಗೆ 150 ಏನೋ ಚಾರ್ಜ್ ಮಾಡ್ತಾರೆ ಆಟೋದಲ್ಲಿ. ಸೊ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹೋದ ಸರಿನೂ ಹೋಗಿದ್ವಿ, ಈ ಸರಿನೂ ಹೋಗ್ತಾ ಇದ್ದೀವಿ. ಟೈಮ್ ಇರುತ್ತಲ್ಲ ನಮಗೆ, ಮತ್ತೆ ನೈಟ್ ರಿಟರ್ನ್ ಟ್ರೈನ್ ಇದ್ದಿದ್ದು ನಮಗೆ 9:30ಗೆ ಏನೋ ಇತ್ತು. ಸೊ ಹಾಗಾಗಿ ಟೈಮ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ರೌಂಡ್ ಹಾಕ್ಕೊಂಬರೋಣ ಅಂತ ಹೋದ್ವಿ. ಪಾಪು ಮಲ್ಕೊಂಬಿಟ್ಟಿದ್ದ ಅವ್ನು ಹೋಗೋಷ್ಟರಲ್ಲಿ. ಫಸ್ಟ್ ಕರ್ಕೊಂಬರೋದೇ ಈ ಆಂಜನೇಯನ ಸ್ಟ್ಯಾಚು ಇದೆಯಲ್ಲ, ಇಲ್ಲಿ ಕರ್ಕೊಂಬರ್ತಾರೆ ನೋಡಿ. ಎಷ್ಟು ಎತ್ತರವಾಗಿದೆ, ಇದನ್ನು ಹೆಂಗೆ ಎತ್ಕೊಂಬಂದರು ಅಂತ ನೋಡಿದ್ರೇ ಆಶ್ಚರ್ಯ ಆಗುತ್ತೆ. ಚೆನ್ನಾಗಿರುತ್ತೆ ದೇವಸ್ಥಾನ. ಸೊ ನೆಕ್ಸ್ಟ್ ಬಂದಿದ್ದು ನದಿ ಹತ್ರ ಬಂದ್ವಿ. ಇಲ್ಲಿಗೆ ಬರ್ತಿದ್ದಂಗೆ ಎಷ್ಟು ತಂಪಾಗ್ತಿತ್ತು ಅಂದರೆ, ಯಾಕೆಂದರೆ ಸುತ್ತಲೂ ಮರ, ನದಿ, ಆ ಜಾಗದಲ್ಲಿ ಒಂಥರ ತಂಪು ಅಂತ ಅನ್ನಿಸ್ತಾ ಇತ್ತು. ಸೊ ಸೆಕೆಂಡ್ ಪ್ಲೇಸ್ಗೆ ಇಲ್ಲಿ ಕರ್ಕೊಂಬಂದರು. ಸೊ ಇಲ್ಲೆಲ್ಲ ಮಣಿಗಳಿಟ್ಟಿದ್ರು ಮತ್ತು ಬೃಂದಾವನದ್ದು ದೇವ್ರುಗಳ ವಿಗ್ರಹಗಳನ್ನೆಲ್ಲ ಇಟ್ಟಿದ್ರು. ಸೊ ಹಾಗೆ ನೋಡ್ತಾ ಇದ್ವಿ ಅದನ್ನೆಲ್ಲ. ಸೊ ಒಂದು ಮಣಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ನಮ್ಮ ಮನೆಯವ್ರು ಹಾಕೊಳ್ಳೋದಕ್ಕೆ. ಗುರುವಾರ ಹೇಗೂ ನಾವು ಮಡಿಲಿರ್ತೀವಿ, ಮಾಂಸ ಮುಟ್ಟಲ್ಲ, ಹೇಗಿದ್ರು ಮನೇಲಿ ಪೂಜೆ ಮಾಡ್ತೀವಲ್ಲ, ಸೊ ಅವತ್ತೊಂದಿನಕ್ಕೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವರು ಮಣಿ ಸರ ನೋಡ್ತಾಯಿದ್ರು.
ಶಿಲ್ಪ ಇಲ್ಲೇ ಫ್ಯಾನ್ ಆಯ್ತು ಹೋಗ್ಬಿಡು. ಸಿಮೆಂಟೇ ಇಲ್ಲ, ಬರೀ ಬಾಳೆಹಣ್ಣು ಬೆಲ್ಲ. ಅದಕ್ಕೆ ನುಣುಕ್ ನುಣುಕ್ತಾರನಾ? ಅದಕ್ಕೆ ನುಣುಕ್ ನುಣುಕ್ತಾರ ಆಯ್ತಾ?
ಇದೈತಲ್ಲ ಇದು,
ಪಟ್ಟಿ ಥರ ಹೊಡೆದವ್ರೆ.
ಇದನ್ನ ಅದರೊಳಗೆ ಹಾಕಿ ಕುಂಡ್ರಸಿರೋದು. ಮಾಮೂಲಿ ಕಲ್ಲನ್ನು.
ಸೊ ನೆಕ್ಸ್ಟ್ ಬಂದಿದ್ದು ನಾವು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಅಂತ ಬಂದ್ವಿ. ಇಲ್ಲಿ ಇದೇ ಲಾಸ್ಟ್ ಪ್ಲೇಸು. ಸೊ ಇಲ್ಲಿಗೆ ಬಂದಾಗ ಅರೌಂಡ್ 2:30 ಏನೋ ಆಗಿತ್ತು ಅಂತ ಅನ್ಸುತ್ತೆ. ತುಂಬ ಬಿಸಿಲಿತ್ತು, ಕಾಲಿಡೋಕ್ಕೂ ಆಗ್ತಾಯಿರಲ್ಲ ಅಷ್ಟು ಬಿಸಿಲಿತ್ತು. ಸೊ ಇದು ಆಂಜನೇಯನ ಪಾದ, ಅದೇ ಉದ್ಭವ ಆಗಿರೋದು ಅಂತ ಹೇಳ್ತಾರೆ. ಅಂದರೆ ಆಂಜನೇಯ ಪಾದ ಇಟ್ಟಿರೋ ಜಾಗ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ಬಂದು ವೀಳ್ಯದೆಲೆ ಇಟ್ಟು ಎಲ್ಲ ಪೂಜೆ ಮಾಡ್ಕೊಳ್ತಾಯಿದ್ರು. ಸೊ ಎಲ್ಲ ಕ್ಯೂ ಸಿಸ್ಟಮಲ್ಲಿ ನಿಂತ್ಕೊಂಡು ಇದೊಂದು ದೇವಸ್ಥಾನದಲ್ಲಿ ರಶ್ ಇದ್ದರು ಸ್ವಲ್ಪ. ಸೊ ದರ್ಶನ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮಾಡ್ಕೊಂಡು ಮುಗಿಸ್ಕೊಂಡು ಹೊರಟ್ವಿ. ಅಲ್ಲಿಂದ ಬಂದಿದ್ದು ಮಧ್ಯಾಹ್ನದ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಹೋಟ್ಲ್ ಹತ್ರ ಬಂದ್ವಿ. ಮತ್ತು ದೇವಸ್ಥಾನದ ಹತ್ರ ಹೋದರೆ ಊಟಕ್ಕೆ ಇನ್ನು ಸ್ವಲ್ಪ ಮುಂದೆ ಹೋಗಬೇಕಾಗಿತ್ತು. ಮತ್ತು ಅಲ್ಲಿಗೆ ಹೋಗಿ ಊಟ ಇಲ್ಲ ಅಂತ ವಾಪಸ್ ಬರೋದು ಬೇಡ ಅಂತ ಹೇಳ್ಬಿಟ್ಟು ಇಲ್ಲೇ ಹೋಟೆಲಲ್ಲೇ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಬಂದ್ವಿ. ನಾವು ರೆಗ್ಯುಲರಾಗಿ ಯಾವಾಗಲೂ ಲಾಸ್ಟ್ ಟೈಮ್ ಬಂದಾಗ್ಲೂ ಇಲ್ಲೇ ಬಂದಿದ್ದು. ಸೊ ಈ ಟೈಮು ಅಲ್ಲೇ ಹೋದ್ವಿ. ಊಟ ಚೆನ್ನಾಗಿತ್ತು, ನಮ್ಗೆ ಅಲ್ಲಿ ಟೇಸ್ಟ್ ಇಷ್ಟ ಆಗುತ್ತೆ. ಸ್ವಲ್ಪ ರೇಟ್ ಜಾಸ್ತಿ, ಏನೂ ಮಾಡೋಕ್ಕಾಗಲ್ಲ. ಸೊ ಮತ್ತೆ ಇನ್ನೊಂದು ಸರಿ ದರ್ಶನಕ್ಕೂ ಕೂಡ ಹೋದ್ವಿ ನಾವು. ಎರಡೆರಡು ಸರಿ ದರ್ಶನ ಆಯಿತು ನಮಗೆ. ಮತ್ತು ಅಲ್ಲಿಂದ ಸ್ವಲ್ಪ ಹೊತ್ತು ರೂಮ್ಗೆ ಹೋಗಿ ರೆಸ್ಟ್ ಮಾಡಿದ್ವಿ. 7:45 ಆಗಿತ್ತು. ಸೊ ಮತ್ತೆ ಎಲ್ಲ ರೆಡಿಯಾಗಿ ಮತ್ತೆ ಟ್ರೈನ್ಗೆ ರೆಡಿ ಆಗಬೇಕಲ್ಲ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಹತ್ರ ಹೋಗಿ ಅಲ್ಲೂ ಸ್ವಲ್ಪ ನೈಟ್ ಏನಾದ್ರು ಸ್ನ್ಯಾಕ್ಸ್ ಥರ ತಿನ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ನೈಟ್ ವೀವಿಂಗೇ ಒಂಥರ ಚೆನ್ನಾಗಿತ್ತು, ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರಲ್ವ. ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ವೀಡಿಯೋ ಮಾಡಿ ಹಾಕಿದ್ದೀನಿ. ಸೊ ಈ ಸರಿ ಜಾಸ್ತಿ ಏನು ಮಾಡ್ಕೊಳ್ಳಿಲ್ಲ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ಥರ ತಿನ್ಕೊಂಡು ಆಟೋದಲ್ಲಿ ಹೊರಟ್ವಿ ರೈಲ್ವೆ ಸ್ಟೇಷನ್ಗೆ. ಸೊ ಟ್ರೈನ್ ಹೇಗಿದ್ರು ಒಂದು 15 ಮಿನಿಟ್ಸ್ ಲೇಟ್ ಆಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಆಟೋದಲ್ಲಿ ಹೊರಡ್ತಾ ಇದ್ದೀವಿ ಎಲ್ಲರೂ ರೈಲ್ವೆ ಸ್ಟೇಷನ್ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಸ್ವಲ್ಪ ಲೈಟಾಗಿ ಸ್ನ್ಯಾಕ್ಸ್ ಥರ ಎಲ್ಲ ತಿನ್ಕೊಂಡು ಹೊರಟಿದ್ದೀವಿ. ಅಲ್ಲಿಂದ ರೈಲ್ವೆ ಸ್ಟೇಷನ್ಗೆ 18 ಕಿಲೋಮೀಟರ್ಸ್ ಏನೋ ಆಗುತ್ತೆ, ಅರೌಂಡು 20 to 30 minutes ಆಗುತ್ತೆ ಹೋಗೋಷ್ಟರಲ್ಲಿ. ಸೊ ಒಂದು 10 ನಿಮಿಷ ಬೇಗ ಅಲ್ಲಿ ಇದ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಹಾಗಂದ್ರೆ ಟ್ರೈನ್ ಮಿಸ್ ಆದರೆ ಪ್ರಾಬ್ಲಮ್ ಅಲ್ಲ, ರಿಟರ್ನ್ ಟಿಕೆಟ್ ಬೇರೆ ಬುಕ್ ಆಗಿರುತ್ತೆ ನಮ್ಮದು. ಸೊ ಫೈನಲಿ ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ಆಲ್ರೆಡಿ ತುಂಬ ಜನ ಅಲ್ಲೇ ಇದ್ದರು. ಮೇ ಬಿ ಕೆಲವರೆಲ್ಲ ಮಧ್ಯಾಹ್ನನೇ ಬಂದು ವೆಯ್ಟ್ ಮಾಡ್ತಿದ್ದಾರೆ ಅನ್ಸುತ್ತೆ. ನಾವು ಹೋಗೋಷ್ಟರಲ್ಲೆಲ್ಲ ಮಲ್ಕೊಂಡು ಅವಾಗ ತಾನೇ ಎದ್ದೇಳ್ತಾಯಿದ್ರು ಟ್ರೈನ್ ಬರೋ ಟೈಮ್ಗಳಿಗೆ. ಸೊ ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಪಾಪುನು ನಿದ್ದೆ ಮಾಡಿಬಿಟ್ಟಿದ್ದ, ಅವ್ನಿಗಿನ್ನ ನಿದ್ದೆಗಣ್ಣು. ಸೊ ಟ್ರೈನಲ್ಲಿ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವನ್ನ ಎಬ್ಬಿಸ್ಕೊಂಡು ಕರ್ಕೊಂಬರ್ತಾಯಿದ್ದೀವಿ. ಸೊ ನೈಟ್ ನಿದ್ದೆ ಮಾಡಿದ್ರೆ ನಾವು ನಿದ್ದೆ ಮಾಡ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು ಎಷ್ಟು ಜನ ಕೂತಿದ್ರು ಅಂದರೆ ಆ ಟ್ರೈನ್ಗೆ. ಸೊ ನಾವು ರಿಸರ್ವ್ ಮಾಡ್ಕೊಂಡು ಹೋಗಿದ್ವಿ ಸ್ಲೀಪಿಂಗ್ ಕೋಚ್ಗೆ. ಸೊ ಹಾಗಾಗಿ ನಮಗೇನು ಸೀಟಿಂದ ಟೆನ್ಷನ್ ಇರಲಿಲ್ಲ. ಎಲ್ಲ ಅವಾಗ ತಾನೇ ಎದ್ದು ಫ್ರೆಶ್ ಅಪ್ ಆಗ್ತಾಯಿದ್ರು ಟ್ರೈನ್ಗೆ ಅಂತ ಹೇಳ್ಬಿಟ್ಟು. ಇನ್ನೊಂದು 10 ಮಿನಿಟ್ಸ್ ಟೈಮ್ ಇತ್ತು, ನಾವು ಅಲ್ಲೇ ಕೂತ್ಕೊಂಡ್ವಿ. ಸೊ ಟ್ರೈನ್ ಜರ್ನಿ ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಮಾರ್ನಿಂಗು ಮೆಟ್ರೋ ಸ್ಟೇಷನಲ್ಲಿ ಇಳಿದ್ಬಿಟ್ಟು, ರೈಲ್ವೆ ಇಳಿದ್ಬಿಟ್ಟು ಮೆಟ್ರೋಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ನಡ್ಕೊಂಡು. ಬೇಗ ಬೇಗ ಮನೆಗೆ ಹೋದರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ನಾವು ರಾಮನಗರ ರಿಟರ್ನ್ ಆಗಬೇಕಾಗಿತ್ತಲ್ಲ, ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಹೋಗ್ತಾ ಇದ್ದೀವಿ ಅಲ್ಲಿಂದ. ಸೊ ನಾನು ಜಾಸ್ತಿ ಏನು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಸೊ ಮಾಡ್ಕೊಂಡಿರೋದಕ್ಕೆಂದರೆ ಲಾಸ್ಟ್ ಆಲ್ರೆಡಿ ಒಂದ್ಸರಿ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಹಾಗಾಗಿ ಜಾಸ್ತಿ ಏನು ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ಸೊ ನಾನು ಮಾಡ್ಕೊಂಡಿರೋದನ್ನೇ ನಿಮ್ಮ ಜೊತೆ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿಗೆ ನಾನು ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thanks for watching.